ಸರ್, ಪೈಲಟ್ ಅಭಿನಂದನ್ ನಾಪತ್ತೆ ಆಗಿದ್ದಾರೆ.
ನಮ್ಮ ವಾಯುಪಡೆಯ ಪೈಲಟ್ ಅಭಿನಂದನ್ ಅವರು ಪಾಕಿಸ್ತಾನದ F-16 fighter ಜೆಟ್ಟನ್ನು ಹೊಡೆದುರುಳಿಸುವ ಧಾವಂತದಲ್ಲಿ ಪಾಕಿಸ್ತಾನದ ಗಡಿ ದಾಟಿ ಹೋಗಿ F-16 ಅನ್ನು ಹೊಡೆದ ನಂತರ ಇವರ ಒಂದು ಮಿಗ್ಗಿಗೂ ಕೂಡ ಪಾಕಿಸ್ತಾನದವರ ದಾಳಿಗೆ ತುತ್ತಾಗಿ ಕೆಳಗೆ ಬೀಳುವಂಥ ಸಂದರ್ಭದಲ್ಲಿ ಇವರು ಅದರಿಂದ ಇಜೆಕ್ಟ್ ಮಾಡಿಕೊಂಡು ಹೊರಗಡೆ ಬಂದಿದ್ದಾರೆ. ಹೊರಗಡೆ ಬಂದಾಗ ಪಾಕಿಸ್ತಾನದ ಗಡಿ ಒಳಕ್ಕೆ ಬಿದ್ದಿದ್ದಾರೆ. ಬಿದ್ದ ನಂತರ ಈಗ ಪಾಕಿಸ್ತಾನದವರು ಅವರನ್ನು ಬಂಧಿಸಿ ಇಟ್ಟಿರುವಂಥದ್ದು ನಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಏನು ಪ್ರಿಸನರ್ಸ್ ಆಫ್ ವಾರ್ ಅಂತೇಳಿ ಹೇಳಿ ಅದರದ್ದು ಅಂತಾರಾಷ್ಟ್ರೀಯ ನೀತಿ ನಿಯಮಗಳಿದೆ. ಅದ್ರ ಪ್ರಕಾರವಾಗಿ ಅಭಿನಂದನ್ ಅವರಿಗೆ ಯಾವುದೇ ರೀತಿ ಹಿಂಸೆಯನ್ನು ಕೊಡಬಾರದು. ಅವರನ್ನು ನಿಯಮಗಳಿಗೆ ಅನುಗುಣವಾಗಿ ಅವರ ಸ್ವದೇಶಕ್ಕೆ ಕಳಿಸ್ಕೊಡ್ಬೇಕಾದಂಥ ಜವಾಬ್ದಾರಿ ಪಾಕಿಸ್ತಾನದ ಮೇಲಿದೆ. ಪಾಕಿಸ್ತಾನ ಈ ಹಿಂದೆನೂ ಕೂಡ ಪೈಲಟ್ ನಚಿಕೇತ ವಿಚಾರದಲ್ಲೂ ಕೂಡ ವಾಪಸ್ ಕಳಿಸಿದಂಥದ್ದು ಉದಾಹರಣೆ ಇದೆ. ಆದಷ್ಟು ಬೇಗ ಅಭಿನಂದನ್ ಅವರನ್ನು ವಾಪಸ್ ಕಳಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಜೊತೆಗೆ ಆ ಒಂದು F-16 ಅನ್ನು ಚೇಸ್ ಮಾಡಿ ಹೊಡೆದುರುಳಿಸುವಂಥ ಅಭಿನಂದನ್ ಅವರು ಇವರಿಗೆ ನಾನು ಅಭಿನಂದಿಸ್ತೇನೆ.
ಸರ್, ಈಗ ಮಾಜಿ ಸಿಎಂ ಯಡಿಯೂರಪ್ಪನವರು ನಿಮ್ಮ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮಾತಾಡ್ತಾರೆ, ಇದು ನಮಗೆ ಅನುಕೂಲ ಆಗುವ ಥರದಲ್ಲಿದೆ, 22 ಸ್ಥಾನ ಬಂದ್ಬಿಡುತ್ತೆ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ.
ನೋಡಿ, ಯಡಿಯೂರಪ್ಪನವರು ಕೊಟ್ಟಿರುವಂಥ ಹೇಳಿಕೆಗಳಿಗೆ ಬೇರೆ ಅರ್ಥ ಕಲ್ಪಿಸೋದು ಬೇಡ. 2001 ಡಿಸೆಂಬರ್ 13ನೇ ತಾರೀಕು ಪಾರ್ಲಿಮೆಂಟ್ ಮೇಲೆ ದಾಳಿಯಾದಾಗ ಆಗಲೂ ಪಾಕಿಸ್ತಾನದ ಗಡಿಯನ್ನು ದಾಟಿ ಹೋಗಿ ತಕ್ಕ ಪಾಠ ಕಲಿಸಬೇಕು ಅನ್ನೋ ಒಂದು ಆಕ್ರೋಶ ದೇಶಾದ್ಯಂತ ಎದ್ದಿತ್ತು. ಆರ್ಯ ಪಾರ್ ಅಂತ ಹೇಳಿ ಗಡಿಯಲ್ಲಿ ಸೇನೆಯನ್ನು ನಿಯೋಜನೆಯನ್ನು ಮಾಡಿ ಯುದ್ಧಕ್ಕೂ ಸನ್ನದ್ಧವಾಗಿತ್ತು. ಆಗಲೂ ಕೂಡ ವಾಜಪೇಯಿ ಅವರು ಗಡಿಯನ್ನು ದಾಟಿ ಹೋಗಲಿಕ್ಕೆ ಅನುಮತಿಯನ್ನು ಕೊಡಲಿಲ್ಲ. ಶಾಂತಿಯುತವಾದ ಮಾತುಕತೆಗೆ ಒಂದು ಕಡೆ ಅವಕಾಶವನ್ನು ಕೊಡಬೇಕು ಅಂತ ಹೇಳಿ ಗಡಿ ದಾಟಿರಲಿಲ್ಲ. 2008ರಲ್ಲಿ ಮುಂಬೈ ಮೇಲೆ ಅಟ್ಯಾಕ್ ಆಯಿತು. 180ಕ್ಕಿಂತ ಹೆಚ್ಚು ಜನ ನಮ್ಮ ದೇಶದ ಜನರನ್ನ ಹತ್ಯೆ ಮಾಡಲಾಯಿತು. ಆ ಸಂದರ್ಭದಲ್ಲಿ ಇದು ಇನ್ನು ಸಾಕು, ಇನ್ನು ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಬೇಕು ಅಂತೇಳಿ ಇಡೀ ದೇಶಾದ್ಯಂತ ಆಕ್ರೋಶ ಎದ್ದಿತ್ತು. ಆಗ ಮನಮೋಹನ್ ಸಿಂಗ್ ಅವರು ಗಡಿ ದಾಟಿ ಹೋಗಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ಬೋದಿತ್ತು. ಆಗ ಮನಮೋಹನ್ ಸಿಂಗ್ ಅವರು ಅಂತ ಧೈರ್ಯವನ್ನು ತೋರಲಿಲ್ಲ. ಪುಲ್ವಾಮಾ ಅಟ್ಯಾಕ್ ಆದ ನಂತರ ಮತ್ತೆ ದೇಶಾದ್ಯಂತ ಆಕ್ರೋಶ ವ್ಯಕ್ತವಾಯಿತು. ಮೋದಿ ಅವರು ಗಡಿ ದಾಟಿ ಹೋಗಿ ಪಾಕಿಸ್ತಾನದ ಉಗ್ರವಾದಿ ನೆಲೆಗಳೇನಿದೆ ಅದನ್ನ ಧ್ವಂಸ ಮಾಡಿ ಅಂತ ಹೇಳ್ಬಿಟ್ಟು ವಾಯುಸೇನೆಗೆ ಪರ್ಮಿಷನ್ ಕೊಟ್ಟು ನಮ್ಮ ವಾಯುಸೇನೆಯವರು ಹೋಗಿ ಬಾಲಕೋಟ್ನಲ್ಲಿ ಉಗ್ರವಾದಿಗಳ ನೆಲೆಯನ್ನೇ ಧ್ವಂಸ ಮಾಡಿ ಸುಮಾರು 350ರಿಂದ 400 ಜನ ಉಗ್ರರು ಹತರಾಗಿದ್ದು ನಮಗೆ ಗೊತ್ತಿದೆ. ಅಂದರೆ ಈ ದೇಶದಲ್ಲಿ 1971ರ ನಂತರ ಇದುವರೆಗೂ ಯಾರು ಕೂಡ ಗಡಿ ದಾಟಿ ಹೋಗೋದಕ್ಕೆ ನಮ್ಮ ಸೇನೆಗೆ ಅವಕಾಶ ಕೊಡೋದಕ್ಕೆ, ಅನುಮತಿ ಕೊಡೋದಕ್ಕೆ ಧೈರ್ಯವನ್ನು ತೋಡಿರಲಿಲ್ಲ. ಅಂತಹ ದಾಡಸಿತನವನ್ನು ಸನ್ಮಾನ್ಯ ಮೋದಿ ಅವರು ತೋರಿದ್ದಾರೆ. ಇಂಥ ಒಂದು ಗಟ್ಟಿ ನಾಯಕತ್ವ ಸಿಕ್ಕಿರುವಂಥ ಸಂದರ್ಭದಲ್ಲಿ ದೇಶದ ಜನ ಅವರ ಪರವಾಗಿ ಅವರ ಬೆನ್ನೆಲುಬಾಗಿ ನಿಂತ್ಕೊಳ್ತಾರೆ. ಹಾಗೆ ನಿಂತ್ಕೊಳ್ಳೋಂಥದ್ದು ಅದು ಚುನಾವಣೆಯಲ್ಲಿ ವ್ಯಕ್ತವಾಗುತ್ತೆ. ಯಾಕಂದರೆ ದೇಶಕ್ಕಂತ ಒಂದು ನಾಯಕತ್ವ ಬೇಕು ಅನ್ನೋದನ್ನು ದೇಶದ ಜನ ಅವರ ಭಾವನೆ ವ್ಯಕ್ತಪಡಿಸುವಂಥದ್ದು ಚುನಾವಣೆ ಸಂದರ್ಭದಲ್ಲಿ. ಅದರಿಂದ ಒಳ್ಳೆಯದಾಗುತ್ತೆ, ದೇಶಕ್ಕೆ ಒಳ್ಳೆಯದಾಗುತ್ತೆ ಅನ್ನೋ ಹಿನ್ನೆಲೆಯನ್ನು ಹೇಳಿದರೆ ಹೊರತು ಬತ್ತೆ ಅನ್ನೋದಕ್ಕೆ ಆ ಮಾತಿಗೆ ಬಿನ್ನೇನೂ ಅರ್ಥ ಇಲ್ಲ ಅಂತ ನಾನು ಭಾವಿಸ್ತೀನಿ.
ಸರ್, ಈಗ ಲಾಸ್ಟ್ನೇದು ಇದು ಪ್ರಕಾಶ್ ರೈ ನಿನ್ನೆ ಒಂದು ಟ್ವೀಟ್ ಮಾಡಿದ್ದಾರೆ ಸರ್, ಬಿಜೆಪಿ ರಾಷ್ಟ್ರೀಯ ರಾಜಕೀಕರಣ ಮಾಡ್ತಾರೆ ಈ ಇದನ್ನ ಇಶ್ಯೂ ಸಿಚುವೇಶನ್ ಅಂತ.
ನಾನು ಕ್ಷುಲ್ಲಕ ವ್ಯಕ್ತಿಗಳ ಅಪ್ರಸ್ತುತ ಮಾತುಗಳಿಗೆ ಪ್ರತಿಕ್ರಿಯೆ ಕೊಡುವುದಿಲ್ಲ.